ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶೆಟಗೇರಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಹಾಗೂ ವ್ಯವಸಾಯ ಸೇವಾ ಸಹಕಾರಿ ಸಂಘ ಬಾಸಗೋಡು ಇದರಲ್ಲಿ ಎರಡನೇ ಅವಧಿಗೆ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಜನತಾ ಕ್ರಿಕೆಟ್ ಕ್ಲಬ್ ಬಾಸಗೋಡು ಇದರ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಬಾಸಗೋಡು ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ಇದರಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಸುಮಾರು ಮೂವತ್ತು ವರ್ಷದಿಂದ ಸಾಮಾಜಿಕ ರಂಗದಲ್ಲೂ ಕೂಡ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಒಂದು ಸಮಾಜ ಸೇವಕರು ಶ್ರೀ ಲಕ್ಷ್ಮೀಧರ ವೆಂಕಟರಮಣ ನಾಯ್ಕ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಒಂದು ಸಹಕಾರಿ ರಂಗದಲ್ಲಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನು, ಸಾಕಷ್ಟು ಸಾಧನೆಗಳನ್ನು ತಾಮ ತಾವು ಈಗಾಗಲೇ ಮಾಡಿದಿರಿ.
ಮಾಡಿದ್ದೇವೆ.
ಈ ಒಂದು ಸಾಧನೆಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಲಕ್ಷ್ಮೀಧರ, Shetageri ಪಂಚಾಯಿತಿ ಅಧ್ಯಕ್ಷ ಅಧ್ಯಕ್ಷನಾಗಿದ್ದು Shetageri ಪಂಚಾಯಿತಿಯನ್ನು ನಡೆಸ್ಕೊಳ್ತಾ ಹೋಗ್ತಾ ಇದ್ದೇನೆ.
ತುಂಬ ಸಂತೋಷ ಸರ್. ಸರ್, ತಾವು ಒಂದು ರಾಜಕೀಯಕ್ಕೆ, ಈ ಸಹಕಾರಿ ರಂಗಕ್ಕೆ ಹೇಗೆ ಮತ್ತು ಯಾವಾಗ ಪಾದಾರ್ಪಣೆಯನ್ನು ಮಾಡಿದಿರಿ?
ನಾವು ಇದಕ್ಕೆ ಮೂವತ್ತು ವರ್ಷಗಳಿಂದ ಈ ರಾಜಕೀಯದ ಬಗ್ಗೆ ಒಲವನ್ನು ಹಾಕಿ ಅದನ್ನು ಮುಂದುವರಿಸ್ಕೊಳ್ತಾ ಬಂದಿದ್ದೇವೆ. ನಮ್ಮ ಕುಟುಂಬದವರು ಅದನ್ನು ಮುಂದುವರಿಸ್ಕೊಳ್ತಾ ಬಂದಿದ್ದರು.
Yes sir, yes sir,
ಅದರ ನಂತರ ನಾನು ಮುಂದುವರಿಸ್ಕೊಳ್ತಾ ಬಂದಿದ್ದೇನೆ.
yes sir. Sir, ಈ ಒಂದು ರಾಜಕೀಯ ಅನ್ನೋದು ತಮ್ಮಿಂದ ಬಂದಿದ್ದ ಅಥವಾ ತಮ್ಮ ಹಿಂದೆ ತಮ್ಮ ಹಿರಿಯರಿಂದನೂ ಕೂಡ ಒಂದು ರಾಜಕೀಯ ರಂಗ ತಮ್ಮಲ್ಲಿ ಬಂದಿತ್ತ ಹೆಂಗೆ?
ಹಿರಿಯರಿಂದ ನಮ್ಮ ರಾಜಕೀಯ ರಂಗ ಇದೆ. ಕಾಂಗ್ರೆಸ್ಸಿನ ಬಗ್ಗೆ ಹಿರಿಯರಿಂದ ಬಂದಿದೆ ಮತ್ತು ಸ್ವತಂತ್ರ ಯೋಧರು ನಮ್ಮ ಮನೆಯಲ್ಲಿ ಆಗಿ ಹೋಗಿದ್ದಾರೆ ಬಹಳ ಜನ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ಗ್ರಾಮ ಪಂಚಾಯತಿಗೆ ಆಯ್ಕೆಯಾದ ನಂತರದಲ್ಲಿ ತಾವು ಇಲ್ಲಿವರೆಗೆ ಏನೇನು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ತಾವು ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡಿದಿರಿ ಸರ್?
ನಾವು ಬೀದಿ ಲೈಟುಗಳನ್ನು ಜನರಿಗೆ ಹಾಕೋದು, ಬೀದಿ ರಸ್ತೆಗಳನ್ನು ಸ್ವಚ್ಛ ಮಾಡೋದು ಮತ್ತು ಉದ್ಯೋಗ ಖಾತ್ರಿಯಿಂದ ಹಲವಾರು ಕೆಲಸಗಳನ್ನು ಬಡವರಿಗಾಗಿ ಮಾಡೋದು, ಬಡವರಿಗೆ ಮನೆಯನ್ನು ತಂದು ಕ ಮನೆಯನ್ನು ಕೊಡುವುದು ಮತ್ತು ಅವರ ಕಷ್ಟ ಸುಖಗಳನ್ನು ಇದು ಮಾಡೋದು, ಅವರಿಗೆ ಬ್ಯಾಂಕ್ ಲೋನು ಇದರಿಂದ ಸರ್ಟಿಫಿಕೇಟ್ ಬಂದರೆ ಅಧ್ಯಕ್ಷನ ಸಹಿ ಅದಕ್ಕೆ ಇರ್ತದೆ, ಅದನ್ನು ಕೂಡಲೇ ಹಾಕಿಕೊಟ್ಟು ಜನರಿಗೆ ಉಪಕಾರ ಮಾಡುವುದೇ ನಮ್ಮ ಕರ್ತವ್ಯ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಅದರಲ್ಲೂ ಕೂಡ ಈಗ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ರೈತರಿಗಾಗಿ ಏನೇನು ಯೋಜನೆಗಳನ್ನು ಕೊಟ್ಟಿದ್ದೀರಿ ಸರ್ ಗ್ರಾಮ ಪಂಚಾಯತಿಯಿಂದ?
ರೈತರಿಗಾಗಿ ಕೊಟ್ಟಿಗೆಯನ್ನು ಕೊಟ್ಟಿದ್ದೇವೆ ಮತ್ತು ದನಕರುಗಳನ್ನು ಸಾಕುವ ಅದನ್ನು ಕೊಟ್ಟಿದ್ದೇವೆ, ಕೋಳಿ ಫಾರಮನ್ನು ಕೊಟ್ಟಿದ್ದೇವೆ ಮತ್ತು ಉದ್ಯೋಗ ಖಾತ್ರಿಯಿಂದ ಬಾವಿಯ ವ್ಯವಸ್ಥೆ ಮಾಡಿ ಕುರಿಗಳು ಇವುಗಳನ್ನು ಸಾಕುವ ಇದನ್ನು ನಾವು ಮಾಡಿಕೊಟ್ಟಿದ್ದೇವೆ ಪಂಚಾಯತಿಯಿಂದ.
Yes sir. Sir, ಇನ್ನು ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರಸ್ತೆ ದುರಸ್ತಿ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಸಿ ಸಿ ರೋಡ್ಗಳನ್ನಾಗಿರ್ಬೋದು, ಯಾವ್ಯಾವುದನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಮಾಡಿದ್ದೀರಿ ಸರ್?
ಈಗ ನಾವು ರಸ್ತೆ ದುರಸ್ತಿಯನ್ನು ನಮ್ಮ ಬಾಸ್ಕೋಡದಿಂದ, ಬಾಸಗೋಡ ಮೇನ್ ರೋಡಿಂದ ಬಾಸ್ಕೋಡವರೆಗೆ ರೋಡನ್ನು ಮಾಡಿಸಿದ್ದೇವೆ. ಕಡೆ ಆ ಸೈಡು ಶೆಟಗೇರಿ ಗಣಪತಿ ದೇವಸ್ಥಾನ ಕಡೆಯಿಂದ ದೇ ರೋಡನ್ನು ಮಾಡಿಸಿದ್ದೇವೆ ಮತ್ತು ಹಿಚ್ಕಡ ಸ್ಕೂಲಿಗೆ ಫುಲ್ ಆವರಣಗಳನ್ನು ಉದ್ಯೋಗ ಖಾತ್ರಿಯಿಂದ ಮಾಡಿಸಿದ್ದೇವೆ. ಬಾಸ್ಕೋಡದಲ್ಲಿ ಆವರಣ ಶಾಲೆಗೂ ಆವರಣ ಉದ್ಯೋಗ ಖಾತ್ರಿಯಿಂದ ಮಾಡಿಸಿದ್ದೇವೆ ಮತ್ತು ಹಲವಾರು ಮನೆಗಳನ್ನು ಬಡವರಿಗೆ ಕೊಟ್ಟಿದ್ದೇವೆ ಮತ್ತು ಮತ್ತು ಅವರಿಗೆ ಬಡವರಿಗೆ ಯಾವ ಸೌಲಭ್ಯವನ್ನು ನಾವು ನಮ್ಮ ಪಂಚಾಯತಿಯಿಂದ ಮಾಡಿದ್ದೇವೆ. ಲೈಟು, ಬೀದಿ ಲೈಟನ್ನು ಎಲ್ಲ ಕಡೆಗೂ ಹಚ್ಚಿದ್ದೇವೆ.
Yes sir. Sir, ಅದೇ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಕುಡಿಯ ನೀರಿನ ಯೋಜನೆಗಳನ್ನು, ಅಂದರೆ ಈಗ ಮೂಲಭೂತ ಸೌಕರ್ಯದಲ್ಲಿ ಒಂದಾದಂಥ ಒಂದು ಕುಡಿಯ ನೀರು, ಈ ಸೌಕರ್ಯವನ್ನು ಈ ತಮ್ಮ ತಾವು ಗ್ರಾಮ ಪಂಚಾಯತಿಯಿಂದ ಮನೆ ಮನೆಗೂ ಯಾವ ರೀತಿ ನೀರನ್ನು ಕೊಟ್ಟಿದ್ದೀರಿ ಸರ್?
ನಾವು ಈಗ ಈ ಕುಡಿಯುವ ನೀರನ್ನು ಪೋ ಬೋರ್ನ ಮುಖಾಂತರ ಮನೆ ಮನೆಗೆ ನೀರನ್ನು ಕೊಡ್ತಾಯಿದ್ದೇವೆ. ಬೋರ್ನ ಮುಖಾಂತರ ಮನೆ ಮನೆಗೆ ನೀರು ಕೊಡ್ತಾಯಿದ್ದೇವೆ.
Yes sir. Yes sir.
ಹೀಗೆ ನನಗೆ ಬೋರು ನೀರು ಇಲ್ಲದ ಪ್ರದೇಶಕ್ಕೆ ಲಾರಿ ಮೇನೋ ಇದ್ರ ಮೇನೋ ಲಿಫ್ಟ್ ಮಾಡಿ ಜನರಿಗೆ ಕೊಡ್ತಾಯಿದ್ದೇವೆ ನೀರನ್ನು.
Yes sir. Sir, ಇನ್ನು ಈ ಬೀದಿ ದೀಪಗಳನ್ನಾಗಿರ್ಬೋದು, ಈ ಹೊಸ ಲೈಟ್ಗಳನ್ನು ನಿಲ್ ನಿಲ್ಲಿಸುವಂಥದ್ದಾಗಿರ್ಬೋದು, ಮತ್ತು ಈ ಲೈಟ್ ಕಂಬಗಳನ್ನು ಹೈಮಾಸ್ಕನ್ನು ನೀಡಿಸುವ ಕೊಡುವಂಥದ್ದಾಗಿರ್ಬೋದು, ಈ ತಮ್ಮ ಒಂದು ಗ್ರಾಮ ಪಂಚಾಯತಿಯಿಂದ ಯಾವ ರೀತಿ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದೀರಿ?
ನಾವು ಈಗ ಲೈಟು ಇಲ್ಲದಿದ್ದವರಿಗೆ ಅದನ್ನು ಅಪ್ಲಿಕೇಶನ್ ಕೊಡ್ತಾರೆ, ಅವರಿಗೆ ನಾವು ಲೈಟನ್ನು ಮಾಡಿಕೊಡುವುದು ನಮ್ಮ ಪಂಚಾಯಿತಿಯ ಕರ್ತವ್ಯ ಇದೆ. ಅದನ್ನು ನಾವು ಸಲ್ಲಿಸುವಾಗ ಮಾಡ್ತಾ ಇದ್ದೇವೆ. ಮತ್ತು ಯಾವುದೇ ಊರಲ್ಲೂ ಕ ಈ ಬೀದಿ ಲೈನ್ಗಳನ್ನು ಸರಿ ಮಾಡಿಸುವುದು, ಬೀದಿ ಲೈನಿಗೆ ಒಂದನ್ನು ಒಂದು ನೌಕರರನ್ನು ಇಟ್ಟಿದ್ದೇವೆ. ಅವರು ಅದನ್ನು ಎಲ್ಲ ನೋಡ್ಕೊಂಡು ಹೋಗ್ತೇವೆ. ಅವರಿಗೆ ನಮ್ಮ ಪಂಚಾಯಿತಿಯಿಂದ ಪಗಾರವನ್ನು ನೀಡ್ತೇವೆ.
Yes sir. Sir, ಇನ್ನು ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಸ್ಮಶಾನವನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಿದಿರಿ ಸರ್?
ಈಗ ಈಗ ಸದ್ಯ ಅದು ಮಶಾನದ ಅಭಿವೃದ್ಧಿ ಈಗ ಸದ್ಯ ಬಂದಿದೆ, ಅದನ್ನು ಅನುಕೂಲ ಮಾಡ್ತಾ ಇದ್ದೇವೆ. ಈಗ ನಮ್ಮಲ್ಲೂ ಮಶಾನಕ್ಕೆ ನಾವು ಮಾಡ್ತಾಯಿದ್ದೇವೆ. ಅದು ಈಗ ಗೌರ್ಮೆಂಟಿಗೆ ಇಂದ ನಾವು ತರಲು ಹೊರಟಿದ್ದೇವೆ, ಇನ್ನೂ ಬಂದಿಲ್ಲ.
ಅಂದರೆ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆಲ್ರೆಡಿ ಒಂದು ಇದೆಯಾ ಅಥವಾ ಒಂದು ಬೇಕಾ, ಹೇಗೆ?
ಬೇಕು ನಮಗೆ ಇದು ಮಶಾನ ಭಾಳ ಬೇಕಾಗಿದೆ. ಎಲ್ಲ ಜನರಿಗೂ ಬಡವರಿಗೂ ಆದಾದಿ ಮೇಲೆ ಸುಡ್ತಾರೆ. ಅದಕ್ಕಾಗಿ ನಮಗೊಂದು ಗೌರ್ಮೆಂಟ್ನಿಂದ ಸ್ಮಶಾನ ಬೇಕೇ ಬೇಕು. ಬಾಸ್ಕೋಡಿಗೆ ಅವಶ್ಯಕತೆ ಇದೆ.
ಹ್ಞೂ
ಸುಮಾರು ಎಲ್ಲ ಊರಿಗೂ ನಮ್ಮ ನಾನು ಎಂಟು ಹಳ್ಳಿಯ ಇದು ಎಂಟು
ಯಾವ್ಯಾವ ಹಳ್ಳಿಗಳು ಬರ್ತದೆ ಸರ್ ತಮಗೆ?
Shetageri ಸಿಟಿಗೇರಿ, ಸಿಗನಮಕ್ಕಿ, ಬಾಸ್ಕೋಟ್, ಪುಜ್ಗೇರಿ, ಶೀಳಿಯ, ಸೂರ್ವೆ, ಜುಮ್ಗೋಡ್, ಹೊಸಕೇರಿ ಇವೆಲ್ಲ ಊರುಗಳು ಬರ್ತವೆ ನಮಗೆ.
Yes sir.
ಹ್ಞೂ ಹಡವು.
Sir sir ಇನ್ನು ತಮ್ಮ ಒಂದು ಭಾಗದಲ್ಲಿ ಬರ್ತಕ್ಕಂಥ ಎಂಟು ಹಳ್ಳಿಗಳಿಗೆ ಈ ವಸತಿ ಯೋಜನೆಗಳನ್ನು ಯಾವ ರೀತಿ ತಾವು ಮಾಡ್ತಾ ಇದ್ದೀರಿ?
ಹ್ಞೂ
ಅಂದ್ರೆ ಬಡವರನ್ನ ಆಯ್ಕೆ ಮಾಡುವಂತ ಒಂದು ರೀತಿ ಯಾವ ರೀತಿ ಇತ್ತು ತಮ್ಮದು
ಹೊಸ ವಸತಿ ಹಾಂ ಹಾಂ ನಾವು ಅತಿ ಅವರು ಹೋಗಿ ಅವರ ಮನೆಯನ್ನು ನೋಡ್ತೇವೆ, ಅವರಿಗೆ ಏನು ಇದೆ, ಯಾವುದು ಇದೆ, ವಸ್ತುಗಳಿವೆಯೋ ಇಲ್ಲವೋ, ಮತ್ತು ಅಲ್ಲಿ ಅವರಿಗೆ ಜ ಜಮೀನು ಎಷ್ಟಿದೆ, ಅವರ ಕುಂದುಕೊರತೆ ಏನು, ಕೂಲಿ ಮಾಡ್ತಾರೋ, ಇದನ್ನು ನೋಡಿ ನಾವು ಇದನ್ನು ಮಾಡ್ತಿದ್ದು, ವಸತಿ ಯೋಜನೆಯನ್ನು ಕೊಡ್ತಿದ್ದು ಅತಿ ಬಡವರಿಗೆ.
ವಸತಿ ನಿಲಯಗಳನ್ನ ಕೊಡುವಂಥದ್ದು? ಅಂದ್ರೆ ತಾವು ತಮ್ಮ ಒಂದು ಸಿಬ್ಬಂದಿ ವರ್ಗ.
ಮತ್ತು ಹೌದು, ಈಗ ಈಗ ಒಂದು ಕೈದಿ ಬಂದಿದೆ, ಫಾರೆಸ್ಟ್ ಏರಿಯಲ್ಲಿ ಸುಮಾರು ಬಡವರ ಮನೆ ಇದೆ. ಆ ಫಾರೆಸ್ಟ್ ಏರಿಯಲ್ಲಿ ನಾವು ಟ್ಯಾಕ್ಸಿ ಮ್ಯಾನಿಂದ, ಮನೆ ಟ್ಯಾಕ್ಸಿ ಮ್ಯಾನಿಂದ ಕೊಟ್ಟಿದ್ದೇವೆ ಮನೆಯನ್ನು.
Yes sir,
record ಇಲ್ಲದೇ ಇದ್ದರೂ ಟ್ಯಾಕ್ಸಿ ಮ್ಯಾನಿಂದ ಕೊಡಬೇಕಂತ ಗೌರ್ಮೆಂಟ್ ಆರ್ಡ್ರ್ ಆಯಿತು, ಕೊಟ್ಟಿದ್ದೇವೆ. ಈಗ ಆ ಆರ್ಡ್ರನ್ನು ತೆಗೆದಿದ್ದಾರೆ. ಮತ್ತೆ ಅದನ್ನೇ ಕೊಟ್ಟು ಆ ಆರ್ಡ್ರನ್ನೇ ನಮಗೆ ಮುಂದುವರಿಸ್ತಾ ಇದ್ದಾರೆ. ಬಡವರೆಲ್ಲ ಫಾರೆಸ್ಟ್ ಏರಿಯಲ್ಲಿ ಕಟ್ಕೊಂಡಿದ್ದಾರೆ ಪಾಪ. ಎಷ್ಟೋ ಜನ ಮನೆ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಆ ಮಳೆ ನೀರು ಅವರಿಗೆ ಒಳಗೆ ಬರ್ತಾ ಇದೆ. ಈಗ ನಮಗೇನಾಗಿದೆ, ಪಂಚಾಯಿತಿಗೆ ರಿಪೇರಿ, ಈ ಮನೆಗಿಂತ ರಿಪೇ ಅವರಿಗೆ ರಿಪೇರಿ ಮಾಡಿಕೊಡುವುದನ್ನು ನಮ್ಮ ಪಂಚಾಯತಿಗೆ ಗೌರ್ಮೆಂಟು ಎಲ್ಲ ದುಡ್ಡು ಎಲೌಡ್ ಮಾಡಿದ್ರೆ ಮತ್ತು ಚಲೋವಾಗಿ ಅವರಿಗೆ ಮನೆಗಳನ್ನು ರಿಪೇರಿ ಮಾಡಿಕೊಡ್ಬೋದು, ಅನುಕೂಲ ಆಗ್ತದೆ.
ಬಡವರಿಗೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಇನ್ನು ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಗನವಾಡಿಗಳನ್ನಾಗಿರ್ಬೋದು, ಶಾಲೆಗಳನ್ನಾಗಿರ್ಬೋದು, ತಮ್ಮ ಒಂದು ಗ್ರಾಮ ಪಂಚಾಯತಿಗೆ ಬರ್ತಕ್ಕಂಥ ಅನುದಾನದಲ್ಲಿ ಯಾವ ರೀತಿ ಅಭಿವೃದ್ಧಿ ಪಡಿಸಿದಿರಿ ಸರ್?
ಹ್ಞೂ ಅದೇ ಅದನ್ನೇ ಉದ್ಯೋಗ ಖಾತ್ರಿಯಿಂದ ಅನುಭವಿಸಿದ್ದೇವೆ. ಇತರೆ ಇತರೆ ಹಣಗಳಿಂದ ನಮಗೆ ಗೌರ್ಮೆಂಟಿಂದ ಬರುವ ಕಮ್ಮಿಯಿಂದ ಉದ್ಯೋಗ ಖಾತ್ರಿ ಹಣದಿಂದ ಅವರಿಗೆ ಕಂಪೌಂಡ್ ಆಗಲಿ, ಇದಾಗಲಿ, ನೀರಿನ ಇದಾಗಲಿ, ಅವುಗಳನ್ನೆಲ್ಲ ನಾವು ಮಾಡಿಕೊಡ್ತೇವೆ.
ಗ್ರೌಂಡ್ ನಿರ್ಮಾಣ ಆಗಿರ್ಬೋದು,
ಗ್ರೌಂಡ್ ನಿರ್ಮಾಣ ಎಲ್ಲವನ್ನು ಮಾಡಿಕೊಡ್ತೇವೆ ಉದ್ಯೋಗ ಖಾತ್ರಿಯಿಂದ.
ಕಟ್ಟಡಗಳಿಗೆ ಬಣ್ಣಗಳನ್ನು ಹಚ್ಚುವಂಥದ್ದು.
ಹಾಂ, ಹದಿನೈದೇ ಹಣಕಾಸಿನಿಂದ ಹಣ ಸ್ವಲ್ಪ ಕಮ್ಮಿ ಬರೋದ್ರಿಂದ ಉದ್ಯೋಗ ಖಾತ್ರಿಯಿಂದ ನಾವೆಲ್ಲ ಚಲಿಸ್ತಾ ಇದ್ದೇವೆ.
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಅದೇ ರೀತಿ ಒಂದು ಮೂಲಭೂತ ಸೌಕರ್ಯವಾದಂತಹ ಆರೋಗ್ಯವನ್ನ ಕಾಪಾಡುವಂತ ಒಂದು ಹಿತದೃಷ್ಟಿಯಿಂದ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಎಂಟು ಹಳ್ಳಿಗಳಿಗೆ ಈ ಒಂದು ಆರೋಗ್ಯದ ದೃಷ್ಟಿಯಿಂದ ಯಾವ ರೀತಿ ಆರೋಗ್ಯವನ್ನು ಕಾಪಾಡ್ತಾ ಇದ್ದೀರಿ?
ಈಗ ಆರೋಗ್ಯ ನಾವು ಸ್ವಚ್ಛ ಭಾರತ ಅದನ್ನು ಗಾಡಿಯನ್ನು ಇಟ್ಟಿದ್ದೇವೆ. ಪ್ಲಾಸ್ಟಿಕ್ಕು ಇದು ಮತ್ತು ಹಾಳಾದ ವಸ್ತುಗಳನ್ನು ಅದನ್ನು ಊರಿನಲ್ಲಿ ಹೆಕ್ಸಿ ಗಾಡಿಯಿಂದ ತೆಗೆದುಕೊಂಡು ಹೋಗಿ ಒಂದು ಗೋಡನ್ ಮಾಡಿದ್ದೇವೆ. ಗೋಡನಲ್ಲಿ ಇಟ್ಟು ಕೆಲವು ಅದಕ್ಕೆ ಮದ್ದುಗಳನ್ನು ಸಿಂಪಡಿಸಿ ಅದನ್ನು ಕೆಲವು ಮಟ್ಟದಲ್ಲಿ ಇಟ್ಟು ಆ ಚಲೋ ವಾಡಿಕೆಯಲ್ಲಿ ಬರುವುದನ್ನು ಬೇರೆ ಮಾಡಿ ಅದನ್ನು ಬೇರೆ ಮಾಡಿ ಹೊಂಡನೋ ಏನೋ ತೆಗೆದು ಹುಗಿದು ಬಿಡ್ತೇವೆ. ಹುಗಿದು ಪರಿಸರಕ್ಕೆ ಹಾಳಾಗದಂತೆ ನೋಡ್ಕೊಳ್ತೇವೆ,
ಎಸ್ ಸರ್, ಹೀಗೆ ಸ್ವಚ್ಛತೆಯನ್ನು ಕೂಡ ತಾವು ಕಾಪಾಡ್ತಾ ಇದ್ರಿ.
ಕಾಪಾಡ್ತೇವೆ.
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಅದೇ ರೀತಿ ತಮ್ಮ ಒಂದು ಗ್ರಾಮ ಪಂಚಾಯತಿ ಇನ್ನೂ ಅಭಿವೃದ್ಧಿ ಆಗ್ಬೇಕಾದ್ರೆ ಏನೇನು ಯೋಜನೆಗಳನ್ನ ಇಲ್ಲಿ ಮಾಡಬೇಕಾಗಿದೆ?
ಈಗ ನಾವು ಸುಮಾರು ಯೋಜನೆಗಳು, ಈಗ ಬಡವರಿಗೆ ಮನೆ ಕಟ್ಕೊಳ್ಳಲು ಹಣ ಇರುವುದಿಲ್ಲ. ಈಗ ಹೊಸ ಮನೆ ಕೊಡ್ತಾ ಇದ್ದೇವೆ. ಹೊಸ ಮನೆ ಕೊಟ್ಟರೆ ಮನೆ ಇಲ್ಲದಿದ್ದವರಿಗೆ ಕೊಡ್ಬೋದು. ಮನೆ ಇದ್ದರೂ ಬಡವರು ಅವರೀಗ ಮಳೆಯಿಂದ ನೀರಿನಿಂದ ನನಿತಾ ಇದ್ದಾರೆ. ಅವರಿಗೂ ಈಗ ನಮ್ಮ ಗೌರ್ಮೆಂಟಿಗೆ ತಿಳಿಸಿ ರಿಪೇರಿ ಮಾಡುವ ಸ್ಥಾನವನ್ನು ಇಡಬೇಕನ್ನುವುದು ನನ್ನ ಉದ್ದೇಶ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲೇ ಒಂದು ವಿದ್ಯಾರ್ಥಿಯಾಗಲಿ, ಬಡ ವಿದ್ಯಾರ್ಥಿ ಆಗಲಿ, ಯಾವ ವಿದ್ಯಾರ್ಥಿಗಳಿಗೂ ಸಹಾಯ ಮಾಡುವ ಅನುಕಂಪ ನಮ್ಮದು. ಇವೇ ನಮ್ಮ ಈ ಎಂಟು ಹಳ್ಳಿಯನ್ನು ಎತ್ತ ಛಲವಾಗಿ ಸುಧಾರಿಸಬೇಕನ್ನೋದು ನನ್ನ ಅಭಿನಂದನೆ ಉದ್ದೇಶ.
ಉದ್ದೇಶ ಸರ್. Yes sir. Sir, ಅದೇ ರೀತಿ ತಮ್ಮ ಭಾಗದ ಶಾಸಕರು ಈ ಒಂದು ಗ್ರಾಮ ಪಂಚಾಯಿತಿಗೆ ಏನೇನು ಒಂದು ಕೆಲಸ ಕಾರ್ಯಗಳನ್ನು, ಸಹಾಯ ಸಹಕಾರವನ್ನು, ಈ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಸರ್?
ನಮ್ಮ ಸೈಲವರು ನಮಗೆ ದೇವಸ್ಥಾನಗಳನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಮತ್ತು ನಮ್ಮ ಗಂಗಾವಳಿ ಬ್ರಿಡ್ಜನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮದು ದೇವ ಎಲ್ಲೆಲ್ಲಿ Shetageri, ಹೊಸಗೇರಿ ಇವುಗಳಿಗೆಲ್ಲ ರಸ್ತೆಗಳನ್ನು ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಈಗ ಈಗ ಸತ್ಯ ಮತ್ತು ದುಡ್ಡನ್ನು ಸ್ಯಾಂಕ್ಷನ್ ಮಾಡಿ ಒಂದು ಕೋ ಎರಡು ಎರಡೆರಡೂವರೆ ಕೋಟಿಯನ್ನು ನಮ್ಮ ಈ ಮಂಜುಗುಣಿ ರೋಡಿಗೆ ಹಾಕಿದ್ದಾರೆ. ಹೀಗೆ ಅನೇಕ ನಮ್ಮ ಇದರಲ್ಲಿ ಸೌಲಭ್ಯವನ್ನು ನಮಗೆ ಮಾಡಿದ್ದಾರೆ,
ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಸಹಕಾರ ಕೆಲಸವನ್ನು ಮಾಡಿದ್ದಾರೆ.
ಎಸ್ ಸರ್. ಈಗ ಒಂದು ಶಿಕ್ಷಣಕ್ಕಾಗಿ ಕೂಡ ಒಂದು
ಶಿಕ್ಷಣ ಶಿಕ್ಷಣಕ್ಕೂ ಅವರು ಮನೆ ತೀರಿಕೊಂಡು ಶಾಲೆಗಳು ಅದೇ ಒಂದು ಅವರ ವತಿಯಿಂದ ಒಂದು ಬಾಯಿಯನ್ನು ಇಟ್ಟು ಆ ಐದು ಸ್ಕೂಲಿಗೆ ಬಾಯಿಯನ್ನು ಇಟ್ಟು ಅವರ ಪಗಾರವನ್ನು ಅವ್ರ ಕೈಲಿಂದೇ ಕೊಟ್ಟು ಶಾಲೆಯನ್ನು ಉದ್ಧಾರಗಳನ್ನು ಮಾಡ್ತಾ ಇದ್ದಾರೆ.
ಶಾಲೆಗಳಿಗೆ ಅನುದಾನ ಕೊಡೋದಾಗ್ಲಿ, ಇನ್ನು ಗುಡಿಗಳಿಗೆ ಅನುದಾನವನ್ನು ಕೊಡೋದಾಗ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ ಸರ್?
ಅವರ ಗುಡಿಗಳಿಗೂ ಮುಜರಾಯಿ ಯೋಜನೆಯಿಂದ ಹಣ ಬಂದದನ್ನು ಆ ದೇವಸ್ಥಾನಗಳಿಗೆ ಕೊಡ್ತಾ ಇದ್ದಾರೆ. ಈಗ ನಮ್ಮ ಕೊಗರಿ ದೇವಸ್ಥಾನಕ್ಕೂ ಐವತ್ತು ಲಕ್ಷ ಕೊಟ್ಟಿದ್ದಾರೆ. ಹಾಗೆ ಬ್ಯಾಳ್ಚಿ ಇದಕ್ಕೂ ಸುಮಾರು ಹಣವನ್ನು ಕೊಟ್ಟಿದ್ದಾರೆ, ಒಂದು ಎಂಬತ್ತೆಂಬತ್ತೈದು ಲಕ್ಷನ. ಹಾಗೆ ಎಲ್ಲ ದೇವಸ್ಥಾನ, ಬೆಲೆಕೆರೆ ದೇವಸ್ಥಾನ ಕೊಟ್ಟಿದ್ದಾರೆ, ಇದಕ್ಕೆ ಕೊಟ್ಟಿದ್ದಾರೆ, ತೆಂಗಿನಕೆರೆ ದೇವಸ್ಥಾನ ಕೊಟ್ಟಿದ್ದಾರೆ, ಕಡೆಗೆ ಹೆಚ್ಚುಗಡೆ ದೇವಸ್ಥಾನ ಕೊಟ್ಟಿದ್ದಾರೆ. ಎಲ್ಲ ದೇವಸ್ಥಾನಗಳಿಗೂ ಕೊಡ್ತಾ ಇದ್ದಾರೆ,
ಅನುದಾನವನ್ನು ಕೊಡ್ತಾ ಇದ್ದಾರೆ ಸರ್.
ಕೊಡ್ತೇವೆ, ಅನುದಾನ ಕೊಡ್ತದೆ.
ತುಂಬ ಸಂತೋಷ ಸರ್. ಸರ್, ಈ ರಾಜಕೀಯ ರಂಗದ ಜೊತೆಗೆ ಈ ಸಹಕಾರಿ ರಂಗದಲ್ಲೂ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದಿರಿ. ಅದರಲ್ಲೂ ಕೂಡ ವ್ಯವಸಾಯ ಸೇವಾ ಸಹಕಾರಿ ಸಂಘ ಬಾಸಗೋಡು, ಇದರಲ್ಲಿ ತಾವು ಸಾಕಷ್ಟು ಯೋಜನೆಗಳನ್ನು ಕೊಟ್ಟಿದ್ದೀರಿ. ತಮ್ಮ ಭಾಗದ ರೈತರಿಗೆ ಒಂದು ಅನುಕೂಲ ಆಗಲಿ ಅಂತ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ. ಈ ವ್ಯವಸಾಯ ಸೇವಾ ಸಹಕಾರಿ ಸಂಘ ಬಾಸಗೋಡು ಇದರಲ್ಲಿ ತಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ ಅನು ಅದರ ಅನುಭವಗಳನ್ನು ಸ್ವಲ್ಪ ಹಂಚಿಕೊಳ್ಳಿ ಸರ್.
ನಮ್ಮ ಬಾಸಗೋಡ ರೈತರ ಸೇವೆ ಸಹಕಾರ ಸಂಘದಲ್ಲಿ ನಾವು ಬಡವರಿಗೆ ಇದು ಬೆಳೆ ಸಾಲವನ್ನು ಕೊಡ್ತೇವೆ, ಇತರೆ ಸಾಲಗಳನ್ನು ಕೊಡ್ತೇವೆ, ಲಾರಿ ಲಾರಿ ಸಾಲವನ್ನು ಕೊಡ್ತೇವೆ ಲಾರಿ ಸಾಲವನ್ನು ಕೊಡ್ತೇವೆ, ಮನೆ ಕಟ್ಟುವ ಸಾಲವನ್ನು ಕೊಡ್ತೇವೆ, ಇತರೆ ಸಾಲಗಳನ್ನು ಎಲ್ಲ ಕೊಡ್ತೇವೆ ಮತ್ತು ರೇಷನನ್ನು ಕೊಡ್ತೇವೆ. ಮತ್ತು ಬಡವರಿಗೆ ಯಾರು ತೀರಿಕೊಂಡ್ರೆ ಅವರಿಗೇನು ನಮ್ಮ ಪಂಚ ಇದು ಸಂಸ್ಥೆಯಿಂದ ಸ್ವಲ್ಪ ದುಡ್ಡು ದಾನವನ್ನು ಮಾಡ್ತೇವೆ. ಪ್ರತಿಯೊಂದು ಇದನ್ನು ಮಾಡಿ ಜನರಿಗೆ ಒಳ್ಳೆಯದನ್ನು ಬಯಸ್ತಾ ಇದ್ದೇವೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಜೊತೆಗೆ ತಾವು ಕೂಡ ಬಾಸ್ಕೋಡು ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದಿರಿ. ಆ ಒಂದು ಅನುಭವಗಳನ್ನು ಹಂಚಿಕೊಳ್ಳಿ ಸರ್.
ಬಾಸಗೋಡ ಶಾಸಕರ ಕನ್ನಡ ಶಾಲೆಯಲ್ಲಿ ನಾನು ಮೊಟ್ಟ ಮೊದಲಿಗೆ ಅಧ್ಯಕ್ಷನಾಗಿದ್ದೆ. ಅಧ್ಯಕ್ಷನಾಗಿದ್ದಾಗ ಗೌರ್ಮೆಂಟಿಂದ ಬರುವ ಬಿಸಿ ಊಟದ ಕೋಣೆಯನ್ನು ಕಟ್ಟಿಸಿದ್ದೇನೆ ಮತ್ತು ರಂಗಮಂದಿರವನ್ನು ಕಟ್ಟಿಸಿದ್ದೇನೆ. ಮಕ್ಕಳಿಗೆ ಬೇಕಾದ ಮೊಟ್ಟೆಗಳ ವ್ಯವಸ್ಥೆ, ತಿಂಡಿ ವ್ಯವಸ್ಥೆಯನ್ನು ಮಾಡಿದ್ದೇನೆ, ಆಹಾರ ವ್ಯವಸ್ಥೆಗಳನ್ನು ಮಾಡಿದ್ದೇನೆ ಮತ್ತು ಬೋರ್ಗಳನ್ನು ಮಾಡಿಸಿದ್ದೇನೆ. ಮತ್ತು ಇತರೆ ನಮ್ಮ ಶಾಲೆಗೆ ಯಾವ ಸೌಲಭ್ಯ ಬೇಕಾದರೂ ನಾನು ಅದನ್ನು ಪೂರ ಮಾಡಿಕೊಟ್ಟಿದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಜೊತೆಗೆ ಈ ಒಂದು ಸಹಕಾರಿ ರಂಗದ ಜೊತೆಗೆ ಸಾಮಾಜಿಕವಾಗಿ ತಾವು ಯಾವ ರೀತಿ ಕೆಲಸ ಕಾರ್ಯಗಳನ್ನ ಈ ಮೂವತ್ತು ವರ್ಷ ಕಾಲಾವಧಿಯಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ?
ನಾವು ರೈತಾಪಿ ಮಾಡ್ತಾ ಇದ್ದೇವೆ ಮತ್ತು ಈ ದಂಧೆಗಳನ್ನ, ಟ್ರಕ್ಕು ಇದನ್ನೆಲ್ಲ ನಡೆಸ್ತಾ ಇದ್ದೇವೆ. ಹೀಗೆ ನನ್ನ ಜೀವನಕ್ಕೆ ಏನು ಬೇಕು ಅದನ್ನು ಮಾಡ್ತಾ ಮಾಡ್ತಾ ಕೆಲಸವನ್ನು ಮಾಡ್ತಾ ಬಂದಿದ್ದೇನೆ.
Yes sir. Sir, ಜೊತೆಗೆ ಜನತಾ ಕ್ರಿಕೆಟ್ ಕ್ಲಬ್ ಬಾಸ್ಕೋಡು ಈ ಒಂದು ಸಂಸ್ಥೆಯಲ್ಲಿ ಕೂಡ ತಾವು ತಾವು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದೀರಿ.
ಹೌದು
ಈ ಒಂದು ಆಧ್ಯಾತ್ಮಿಕದ ಜೊತೆಗೆ ಈ ಒಂದು ಕ್ರೀಡಾತ್ಮಕವಾಗಿ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಿ ಸರ್ ಜನರಿಗೆ?
ಸರ್, ಒಂದು ಕ್ರೀಡೆ ಆಟಗಾರರಿಗೆ ಊಟದ ವ್ಯವಸ್ಥೆ ಆಗಲಿ ಇದಾಗಲಿ, ಆಟಗಾರರನ್ನು ಹುರಿದುಂಬಿಸುವುದು, ಆಟವನ್ನು ಆಡಿ ಎಂದು ಹೇಳುವುದು, ಇದೇ ನನ್ನ ಸೌಲಭ್ಯವಾಯಿತು. ನಮ್ಮಲ್ಲಿ ಮತ್ತು ಜನತಾ ಕ್ರೀಡೆಯಲ್ಲಿ ಯಕ್ಷಗಾನದಲ್ಲೂ ಪರಿಣಿತರು, ಯಕ್ಷಗಾನವನ್ನು ಮಾಡ್ತಾರೆ. ಮತ್ತು ನಾವು ಇದನ್ನು ಅಷ್ಟು ಜನ ಕೂಡಿ ನಲವತ್ತೈದು ವರ್ಷ ಆಯಿತು ಈಗ ಅದು ನಡೀಲಿ, ಸಂಸ್ಥೆ ನಡೀಲಿಕ್ಕೆ ನಲವತ್ತೈದು ವರ್ಷ ನಾವು ಒಂದೇ ಕುಟುಂಬದವರಾಗಿ ನಾವು ನಡೆಸ್ಕೊಳ್ತಾ ಬಂದಿದ್ದೇವೆ.
Yes sir. Sir, ಅದೇ ಕೋಲ್ ಹಿಡಿಯುವುದು ಅಂತ ಒಂದು ಸಂದರ್ಭದಲ್ಲಿ ತಾವು ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಹ್ಞೂ ಸರ್,
ಈ ಒಂದು ಮುಂದಾಳತ್ವದಲ್ಲಿ ತಾವು ನಿಂತು ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ
ಯಾವ ರೀತಿ ಕಾರ್ಯ ಕೆಲಸ ಕಾರ್ಯಗಳಾಗಿದೆ ಸರ್ ಅದರಲ್ಲಿ?
ಸರ್. ಅಲ್ಲಿ ಗ್ರೌಂಡ್ ಮಾ ಸ್ವಚ್ಛತೆ ಮಾಡಿದ್ದೇವೆ, ಗ್ರೌಂಡ್ ಮಾಡಿದ್ದೇವೆ, ಭಾಳ ಕಷ್ಟಪಟ್ಟಿದ್ದೇವೆ. ಹಿಂದೆ ಒಂದೊಂದು ಪೈಸೆಗೂ ತತ್ವರಾಗಿತ್ತು. ಆ ತತ್ವದಲ್ಲಿ ನಾವು ಹಗಲ ಕೆಲಸ ಮಾಡಿ ಗ್ರೌಂಡ್ ಮಾಡಿ ಒಂದು ಸಂಘಟನೆ ಮಾಡೋದ್ರೆ ಭಾಳ ಕಷ್ಟ ಆಗ್ತದೆ. ಸಂಘಟನೆ ಒಂದು ಮಾಡೋದು ಒಂದು ದಿವಸ ಕೆಲಸ ಮುಗೋಗ್ತದೆ, ಆದರೆ ಸಂಘಟನೆ ಮಾಡುವ ಒಂದು ದಿವಸಕ್ಕೂ ಸುಮಾರು ಸಂಘಟನೆ ಮಾಡಬೇಕಾಗ್ತದೆ, ಆ ಕೆಲಸದಲ್ಲಿ ತೊಡಗಿರಬೇಕಾಗ್ತದೆ. ನಮ್ಮಲ್ಲಿ ಜನತಾ ಕ್ರೀಡೆಯಲ್ಲಿ ಏಳು ದಿವಸ ಸತತವಾಗಿ ಯಕ್ಷಗಾನ ನಡೀತದೆ, ಶತಮಾನೋತ್ಸವ ಅಂದರೆ. ಆ ಶತಮಾನೋತ್ಸವವನ್ನು ನಾವೀಗ ಮೂರು ವರ್ಷ ಆಯಿತು ಕಂಟಿನ್ಯೂ ಮಾಡ್ತೇವೆ. ಅದಕ್ಕೆ ಎಲ್ಲರೂ ಕೂಡಿ, ನಮ್ಮ ಇಡೀ ಊರವರು ಕೂಡಿ ಬೆಂಬಲಿಸಿ ಅದನ್ನು ಇದು ತ್ಯಾಗ, ಎಲ್ಲ ಊರವರು ಕೂಡಿ ತ್ಯಾಗ ಮಾಡಿ ಯಕ್ಷಗಾನವನ್ನು ನಡೆಸ್ತಾ ಇದ್ದೇವೆ. ಒಂದೊಂದು ಯಕ್ಷಗಾನಕ್ಕೆ ಭಾಳಷ್ಟು ಖರ್ಚು ಬೀಳ್ತದೆ, ಅದನ್ನು ಎಲ್ಲರೂ ಕೂಡಿ ನಾವು ಮಾಡ್ತಾ ಇದ್ದೇವೆ.
ಈ ಶತಶತಮಾನದಿಂದಲೂ ಬಂದಂಥ ಒಂದು ಕೆಲಸವನ್ನ ತಾವೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಕೆಲಸವನ್ನು ನಾವು ಮುಂದುವರ್ಸ್ಕೊಳ್ತಾ ಇದ್ದೇವೆ ಹೀಗೆ.
Yes sir.
ಹಾಂ,
ಸರ್, ಈ ಒಂದು ಸಹಕಾರಿ ರಂಗದ ಜೊತೆಗೆ ಒಂದು ರಾಜಕೀಯ ರಂಗದ ಜೊತೆಗೆ ಸ ಒಂದು ಕ್ರೀಡಾತ್ಮಕವಾಗಿ ಬೆಳೆಸಿದಂಥ ಜನತೆಗೆ ತಮ್ಮ ನಮ್ಮ ಮೀಡಿಯಾ ಮೂಲಕ ಏನು ಸಂದೇಶವನ್ನು ತಾವು ಹೇಳಲಿಕ್ಕೆ ಬಯಸ್ತೀರಿ? ತಮ್ಮನ್ನ ಇಲ್ಲಿವರೆಗೆ ಬೆಳೆಸಿದಂಥ ಜನತೆಗೋಸ್ಕರ ಏನು ಹೇಳಲಿಕ್ಕೆ ಬಯಸ್ತೀರಿ?
ನಾವು ಸರ ಜನತೆ ಇಲ್ಲದೆ ಇದ್ದರೆ ನಾವು ಈ ಸ್ಥಾನಕ್ಕೆ ಬರುವುದಿಲ್ಲಾಗಿತ್ತು. ಜನತೆಯಿಂದ ಬಂದವರು ನಾವು. ಜನತೆ ನಮ್ಮನ್ನು ಅಕ್ಕರೆಯಿಂದ ಮಾಡುವ ಒಂದು ಸೀಟನ್ನು ಕೊಟ್ಟು ನಮ್ಗೆ ಕೊಡಿಸಿದ್ರೆ ಅದಕ್ಕಾಗಿ ನಾವು ಆ ಜನತೆಗಾಗಿ ನಾವು ದುಡಿಬೇಕು. ಐತರ ನಾವು ಆ ಸೀಟಿನ ಮೇಲೆ ಕೂತು ಪ್ರಯೋಜನ ಇಲ್ಲ. ನಾನು ಈಗ ಜನತೆಗಾಗಿ ದುಡಿತಾ ಇದ್ದೇನೆ. ಜನತೆ ಈಗ ಎಷ್ಟು ಕಷ್ಟ ಬಂದರೂ ನಾನು ಅವ್ರ ಮನೆಗೆ ಹೋಗಿ ನಿಮ್ಮ ಕಷ್ಟ ಏನಂತ ತಿಳಿದು ಅವರಿಗೆಲ್ಲ ಸಹಾಯವನ್ನು ಮಾಡ್ತಾ ಇದ್ದೇನೆ. ಈ ವಾರ್ಡಿನ ಎಲ್ಲ ಜನರಿಗೂ ನಾನು ಧನ್ಯನಾಗಿದ್ದೇನೆ. ಮತ್ತು ನಮ್ಮ ಈ ಎಸ್ ಡಿ ಎಮ್ ಸಿ ನಮ್ಮ ಪಂಚಾಯಿತಿಯ ಸದಸ್ಯರಿಗೂ ನನ್ನ ಅಧ್ಯಕ್ಷನ ಮಾಡೋದಕ್ಕೆ ನಾನು ಚಿರಋಣಿಯಾಗಿದ್ದೇನೆ. ಮತ್ತು ಹಾಗೆ ನನ್ನ ಇಡೀ ಊರ ಜನರಿಗೂ ನಾನು ಆಭಾರಿಯಾಗಿದ್ದೇನೆ ಎಂದು ಹೇಳಿ ಹಾಗೆ ಆಭಾರಿಯಾಗಿದ್ದೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯ ರಂಗದ ವಿಷಯಗಳನ್ನು, ಸಹಕಾರಿ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡೋದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Uttara Kannada ಜಿಲ್ಲೆಯ ಅಂಕೋಲಾ ತಾಲೂಕಿನ ಶೆಟಗೇರಿ ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಈ ಭಾಗದ ಹಿರಿಯ ಮುಖಂಡರು ಆಗಿರುವಂತಹ ಶ್ರೀ ಲಕ್ಷ್ಮೀಧರ್ ವೆಂಕಟರಮಣ ನಾಯಕ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.